Kna ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಚೆನ್ನಾಂಬಿಕ ವೃತ್ತದಿಂದ ಪಥಸಂಚಲನದಲ್ಲಿ ಎಲ್ಲ ತಂಡಗಳನ್ನ ಬ್ಯಾಂಡ್ ಮುಖಾಂತರ ಶ್ರೀ ವಾಸವಿ ವಿದ್ಯಾಸಂಸ್ಥೆ ಮತ್ತು Kna ವಿದ್ಯಾಸಂಸ್ಥೆಯ ಮಂಜುನಾಥ್ ವಾಸವಿ ಸಂಸ್ಥೆ Kna ಗಂಗಾಧರ್ ರಾವ್ ಸಾರಥ್ಯದಲ್ಲಿ ವಿದ್ಯಾರ್ಥಿಗಳಿಂದ ಬ್ಯಾಂಡ್ ಸೆಟ್ ಗೌರವ ವಂದನೆಯನ್ನು ಸೂಚಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ತುಂಬುರದ ಅಭಿನಂದನೆ ಹಾಗೂ ಧನ್ಯವಾದಗಳು.
ನಾವು ಮಾಡಲ್ಲ.
ಎಲ್ಲ ತಂಡಗಳು ಅತ್ಯುತ್ತಮ ರೀತಿಯಲ್ಲಿ ಸ್ವತಂತ್ರ ಭಾಗವಹಿಸಿ ರಾಷ್ಟ್ರ ಧ್ವಜಕ್ಕೆ ಮತ್ತೆ ಈ ಒಂದು ಧ್ವಜಾರೋಹಣ ಮಾಡಿದಂತಹ ನಮ್ಮ ಗೌರವ ಸೂಚಿಸಿದಂತ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಎಲ್ಲ ದಯವಿಟ್ಟು ವಿದ್ಯಾರ್ಥಿಗಳು.